ಕೇವಲ ಒಂದು ಯಾವುದೋ ಒಂದು ಹೇರ್ ಆಯಿಲನ್ನು ಹಚ್ಕೊಂಡು ನಮ್ಮ ಕೂದಲನ್ನು ಚೆನ್ನಾಗಿ ಬರೆಸ್ಕೊಳ್ತೇವೆ ಅಂತ ನಾವು ಲೆಕ್ಕ ಹಾಕಿದರೆ ನಮ್ಮ ಲೆಕ್ಕಾಚಾರ ಕಂಪ್ಲೀಟಾಗಿ ವೈಜ್ಞಾನಿಕ ಒಂದು ವಿಚಾರಗಳಿಗೆ ದೂರ ಆಗ್ತದೆ, ವಿರೋಧ ಆಗ್ತದೆ, ಅದು ನಮ್ಮ ವಿಚಾರ ತಪ್ಪಾಗ್ತದೆ. ಕೇವಲ ಒಂದು ಯಾವುದೋ ಒಂದು ಹೇರ್ ಆಯಿಲನ್ನು ಹಚ್ಕೊಂಡು ನಮ್ಮ ಕೂದಲನ್ನು ಚೆನ್ನಾಗಿ ಬರೆಸ್ಕೊಳ್ತೇವೆ ಅಂತ ನಾವು ಲೆಕ್ಕ ಹಾಕಿದರೆ ನಮ್ಮ ಲೆಕ್ಕಾಚಾರ ಕಂಪ್ಲೀಟಾಗಿ ವೈಜ್ಞಾನಿಕ ಒಂದು ವಿಚಾರಗಳಿಗೆ ದೂರ ಆಗ್ತದೆ, ವಿರೋಧ ಆಗ್ತದೆ, ಅದು ನಮ್ಮ ವಿಚಾರ ತಪ್ಪಾಗ್ತದೆ. ಅದಕ್ಕಾಗಿ ನಾವೇನು ಮಾಡಬೇಕು, ಇವೆಲ್ಲ ಶುದ್ಧೀಕರಣ ಮಾಡಬೇಕಂದ್ರೆ ಆಹಾರ ಕ್ರಮದಲ್ಲಿ, ಜೀವನ ಕ್ರಮದಲ್ಲಿ ಸರಿಯಾಗಿ ನಾವು ಫಾಲೋ ಮಾಡಬೇಕು, ವ್ಯಾಯಾಮ ಮಾಡಲೇಬೇಕು. ಅಂದರೆ ಸರ್ಕ್ಯುಲೇಷನ್ ಆಗ್ತದೆ. ನೋಡ್ರಿ, ಕಬ್ಬಣ ಇಟ್ಟರೆ ತುಕ್ಕಿಡಿತದೆ. ನಾವು ಮನುಷ್ಯರು ಈ ದೇಹವನ್ನು ಸರಿಯಾಗಿ ಬಳಸ್ತಿದ್ರೆ ನಮ್ಮ ದೇಹನೂ ತುಕ್ಕಿಡಿತದೆ. ಆ ತುಕ್ಕಿಡಿಯುವ ಒಂದು ಅಂಶನೇ ಈ ಕೂದಲುದುರೋದು ಅಂತ ಇಂಥ ಬೇರೆ ಬೇರೆ ಎಲ್ಲ ಸಮಸ್ಯೆಗಳು ಬರೋದು. ಸರ್ವ ಸಮಸ್ಯೆಗಳಿಗೂ ಶರೀರದ ಕ್ರಿಯಾಶಕ್ತಿಯಲ್ಲಿ ತೊಂದರೆ ಉಂಟಾಗೋದೇ ಮೂಲ ಕಾರಣ. ಹಾಗಾಗಿ ಅಟ್ಲೀಸ್ಟ್ ಒಬ್ಬ ಮನುಷ್ಯ ಒಂದು ತಾಸಾದರೂ ಏನು ಮಾಡಬೇಕು, ಯೋಗಾಸನಗಳನ್ನು ಅಭ್ಯಾಸ ಮಾಡಬೇಕು. ಅದರಲ್ಲಿ ಸೂರ್ಯ ನಮಸ್ಕಾರ, ಮಂಡೂಕಾಸನ, ವಕ್ರಾಸನ, ಹಲಾಸನ, ಶೀರ್ಷಾಸನ, ಇವೆಲ್ಲ ಆಸನಗಳು ಕೂದಲುದುರುವ ಸಮಸ್ಯೆಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸ್ತವೆ. ಕಪಾಲಭಾತಿ ಅಪಾನ ಮುದ್ರೆಯಲ್ಲಿ, ಆಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಎಡಗಡೆ ಉಸಿರು ತೆಗೆದುಕೊಂಡು ಬಲಗಡೆ ಬಿಡೋದು, ಬಲಗಡೆ ತೆಗೆದುಕೊಂಡು ಎಡಗಡೆ ಬಿಡೋದು, ಹೀಗೆ ಪ್ರಾಣಾಯಾಮ ಮಾಡೋದು. ಮತ್ತು ಭ್ರಾಮರಿ ಪ್ರಾಣಾಯಾಮ, ಹೀಗೆ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಜೀವಕೋಶಗಳಲ್ಲಿ ಚೈತನ್ಯ ಹೆಚ್ಚಿಗೆ ಆಗುತ್ತೆ. ಆವಾಗ ಮೆದುಳಿನ ಜೀವಕೋಶಗಳೆಲ್ಲವೂ ಕೂಡ ಕ್ರಿಯಾಶೀಲವಾಗಿ ತಲೆ ಕೂದಲರ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ನಮಗೆ ಸಿಗ್ತದೆ.